ನಮಸ್ಕಾರ ಸ್ನೇಹಿತರೆ, ಸೋಮವಾರದ ಸ್ಥಳ ಪುರಾಣ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನಾವು ಇವತ್ತಿದ್ದೀವಿ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿರುವ ಬೇವೂರಿನ ಶ್ರೀ ವೆಂಕಟರಮಣ ತಿಮ್ಮಪ್ಪನ ಸನ್ನಿಧಿಯಲ್ಲಿ. ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಹಾಗೂ ಜಿಲ್ಲೆಗಳಲ್ಲಿ ಅಪಾರ ಭಕ್ತ ವೃಂದವನ್ನು ಹೊಂದಿರುವಂಥ ತಿಮ್ಮಪ್ಪನ ಕ್ಷೇತ್ರದ ಇತಿಹಾಸ ಮತ್ತು ಮಹಿಮೆ ನಾವು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ತಂದಿದ್ದೀವಿ. ಇತಿಹಾಸದ ಪುಟಗಳಲ್ಲಿ ಈ ಕ್ಷೇತ್ರ ಹಿಂದೂ ಮಹಾರಾಜ ಶಿವಾಜಿಯವರೊಟ್ಟಿಗೂ ಕೂಡ ಐತಿಹಾಸಿಕ ಕೊಂಡಿಯನ್ನ ಇಟ್ಕೊಂಡಿರೋದು ಒಂದು ಆಶ್ಚರ್ಯ ಮತ್ತು ಸತ್ಯ. ಹಾಗಾದ್ರೆ ಮತ್ತೆ ಆಗ್ತಡ ಈ ಕ್ಷೇತ್ರದ ಇತಿಹಾಸ ಮತ್ತು ಮಹಿಮೆಯನ್ನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಹಳೆಯ ಸ್ಥಳ ಪುರಾಣ ವಿಡಿಯೋಗಳನ್ನ ನೋಡಿಲ್ಲ ಅಂತ ಹೇಳಿದ್ರೆ ಮೇಲ್ಗಡೆ ಲಿಂಕ್ ಕೊಟ್ಟಿದ್ದೀವಿ, ದಯವಿಟ್ಟು ಒಮ್ಮೆ ನೋಡಿ. ನಿಮ್ಮ ಸ್ನೇಹಿತರೊಟ್ಟಿಗೆ, ಕುಟುಂಬ ವರ್ಗದರೊಟ್ಟಿಗೆ ಶೇರ್ ಮಾಡೋದನ್ನ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಕುಡಿಕೆ ಬೇವೂರಲ್ಲಿದ್ದೀವಿ. ನಮ್ಮ ಜೊತೆ ಶ್ರೀಯುತ ಯೋಗೇಶ್ವರ್ ಇದ್ದಾರೆ. ಯೋಗೇಶ್ವರು ಬಗ್ಗೆ ನಾನು ಹೇಳ್ತೀನಿ, ಯೋಗೇಶ್ವರು ಯಾರು, ಏನು, ಎತ್ತ, ಈ ದೇವಸ್ಥಾನಕ್ಕೆ ಅವ್ರು ಹೇಗೆ ಸಂಬಂಧಪಟ್ಟವರು ಅಂತ ಹೇಳ್ಬಿಟ್ಟು. ಅದಕ್ಕೂ ಮುಂಚೆ ಕುಡಿಕೆ ಬೇವೂರು ಬಗ್ಗೆ ಸಣ್ಣದಾಗಿ ಒಂದು ಹೇಳ್ತೀನಿ. ಏನು ಅಂತೇಳಿದ್ರೆ, ಈ ಗ್ರಾಮ ಒಂಬತ್ತನೇ ಶತಮಾನದಲ್ಲಿ ಜೈನರ ಒಂದು ಆಡಳಿತ ಕೇಂದ್ರ ಆಗಿತ್ತು. ಈ ಬೆಟ್ಟ ಮತ್ತೆ ಈ ಗ್ರಾಮ ನಿಂಬ ಗ್ರಾಮ ಅಂತ ಹೇಳ್ಬಿಟ್ಟು ಅವಾಗ ಕರೆಸ್ಕೊಳ್ತಾ ಇತ್ತು. ಕ್ರಿಸ್ತಶಕ ಸಾವಿರದ ನಾನೂರಲ್ಲಿ ಅಂದ್ರೆ ಹದಿನಾಲ್ಕನೇ ಶತಮಾನದಲ್ಲಿ ಇಲ್ಲಿ ಮೂರನೇ ಬಲ್ಲಾಳರಿಂದ, ಹೊಯ್ಸಳ ರಾಜ ಮೂರನೇ ಬಲ್ಲಾಳರಿಂದ ಈ ಊರ ಶಾಸನಗಳಲ್ಲಿ ಬೇವೂರು ಅಂತೇಳಿ ಕರೆಸ್ಕೊಳ್ತು. ಈಗ ನೀವು ಕೇಳ್ತೀರಾ ಕುಡಿಕೆ ಅನ್ನೋದು ಏನಕ್ಕೆ ಬಂತು ಅಂತ ಹೇಳ್ಬಿಟ್ಟು. ಈ ಊರಿನ ವಿಶೇಷತೆ ಏನು ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಮಡಿಕೆಗಳು, ಈ ಆಟದ ಸಾಮಾನುಗಳು ಇದನ್ನ ಇಲ್ಲಿ ತಯಾರಿಸ್ತಿದ್ರಿಂದ ಕಾಲಕ್ರಮೇಣ ಇದು ಕುಡಿಕೆ ಅಂತ ಹೇಳ್ಬಿಟ್ಟು ಸೇರಿಸ್ಕೊಳ್ತು, ಕುಡಿಕೆ ಬೇವೂರು. ನಂತರ ಸಾವಿರದ ಐನೂರ ಎಪ್ಪತ್ತ ಒಂಬತ್ತರಲ್ಲಿ ಈ ದೇವಸ್ಥಾನನ ಬೆಟ್ಟದ ಒಡೆಯ ಅನ್ನೋ ಒಬ್ಬ ಆ, ಒಂದು ಪಾಳೆಗಾರ ಅನ್ನೋದು ಹೌದು, ಪಾಳೆಗಾರ ಅನ್ನೋದಕ್ಕಿಂತ ಇಲ್ಲಿ ಒಂದು ಎತ್ತರದ ವ್ಯಕ್ತಿತ್ವ ಇದ್ದಂಥವ್ರು, ಅವರು ಈ ದೇವಸ್ಥಾನನ ಕಟ್ಟಿಸ್ತಾರೆ ಸಾವಿರದ ಐನೂರ ಎಪ್ಪತ್ತ ಒಂಬತ್ತರಲ್ಲಿ. ಆ ಬೆಟ್ಟದ ಒಡೆಯ ವಂಶಸ್ಥರೇ ಶ್ರೀಯುತ ಯೋಗೇಶ್ವರು.
ನಮಸ್ಕಾರ ಯೋಗೇಶ್ವರೇ. ಈ ದೇವಸ್ಥಾನ ಮತ್ತೆ ಈ ಊರಿಂದು ಒಂದು ಮಹಿಮೆ ಮಹಾತ್ಮ ತುಂಬಾ ಇದೆ ಆ ಶಾಸನಗಳಲ್ಲಿ ಮತ್ತೆ ಬೇರೆ ಬೇರೆ ಕಡೆ ಇಲ್ಲಿ ಕಲ್ಕಂಬಗಳಾಗಿರ್ಬೋದು, ಮತ್ತೆ ಹೊರಗಡೆ ಆಚೆ ಈಚೆ ಕಲ್ಲಾಗಿರ್ಬೋದು, ಉಯ್ಯಾಲಿರ್ಬೋದು, ಇಲ್ಲೆಲ್ಲ ನಿಮಗೆ ಶಾಸನಗಳು ಇನ್ಸ್ಕ್ರಿಪ್ಷನ್ಸ್ ಇದೆ. ಅದ್ರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿ ಮತ್ತೆ ಈ ಸ್ಥಳದ ಒಂದು ಮಹಿಮೆನ ನೀವೇ ನಮಗೆ ಹೇಳ್ಕೊಡ್ಬೇಕು.
ಇದು ಬೇವೂರು ಅಂತೇಳಿ ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ. ಇದು ಬೆಂಗಳೂರು ಮತ್ತೆ ಮೈಸೂರು ಮಧ್ಯೆ ನಡುವೆ ಇರುವಂತಹ ಚನ್ನಪಟ್ಟಣದಲ್ಲಿ ಒಂದು ಬೇವೂರು ಬೆಟ್ಟದ ತಿಮ್ಮಪ್ಪ ಸ್ವಾಮಿ ಅಂತೇಳಿ ಒಂದು ಪವಿತ್ರವಾದಂತಹ ಒಂದು ಸುಂದರವಾದಂತಹ ದೇವಾಲಯ ಇದು. ಬೆಟ್ಟದ ಮೇ ಮೇಲ್ಭಾಗದಲ್ಲಿದೆ. ಇದು ಮಳೆಗಾಲದಲ್ಲಿ ಬಂದಂತ ಸಂದರ್ಭದಲ್ಲಿ ಬಹಳ ಪ್ರಕೃತಿಯಿಂದ ಕೂಡಿತದೆ, ಬಹಳ ಸವಿಬೋದು. ಇಲ್ಲಿ ಬರಬೇಕಾದ್ರೆ ಸುತ್ತಮುತ್ತ ಗುಡ್ಡಗಳು ಮತ್ತೆ ಅಲ್ಲಿಂದ ಬರುವಂತಹ ಒಂದು ವಾತಾವರಣ ಬಹಳ ಅದ್ಭುತವಾಗಿರುವಂತಹ ವಾತಾವರಣ ಇದು. ಸುಮಾರು ಇಲ್ಲಿ ಒಂದು ಹದಿನೈದಕ್ಕೂ ಜಿಲ್ಲೆಗಳಲ್ಲಿ ಭಕ್ತರಿದ್ದಾರೆ. ತಿಮ್ಮಪ್ಪನ ನಂಬಿರುವಂತಹ ಭಕ್ತರುಗಳು ನಮ್ಮ ಮಂಡ್ಯ ಭಾಗದಲ್ಲಂತೂ ತುಂಬಾ, ಇಲ್ಲಿ ಮಂಡ್ಯ ಭಾಗದ ತಿಮ್ಮನಸೂರು ಮತ್ತೆ ಎಡಗ್ನಹಳ್ಳಿ ಮತ್ತೆ ಆ ಭಾಗದಲ್ಲಿ ತುಂಬಾ ಭಕ್ತರು ಊರೂರೇ, ಪ್ರತಿಯೊಂದು ಊರೇ ತಿಮ್ಮ ತಿಮ್ಮನ ಹೊಸೂರು ಅಂತೇಳಿ ತಿಮ್ಮಪ್ಪನ ಹೆಸರಲ್ಲಿ ಒಂದು ಊರಿರುವಂಥದ್ದು. ಮತ್ತೆ ಇದೇ ಚನ್ನಪಟ್ಟಣ ತಾಲೂಕಿನಲ್ಲಿ ತಿಟ್ಮಾನಹಳ್ಳಿ ಇದೆ ಅಂತ ಅಂತಿದೆ, ಅಲ್ಲೂ ಸುಧಾ ಸುಮಾರು ಭಕ್ತರಿದ್ದಾರೆ. ಅದನ್ನ ತಿಟ್ಮಾನಹಳ್ಳಿ ಸುಧಾ ಒಂದು ತಿಮ್ಮಪ್ಪನ ಹೆಸರಲ್ಲಿ ಇಟ್ಕೊಂಡಿರುವಂಥದ್ದು. ಅನೇಕ ಒಂದು ದೇವಾಲಯಗಳ ದೇವರ ಹೆಸರಲ್ಲಿ ಅನೇಕ ಊರುಗಳಿದೆ. ಇದು ತುಂಬಾ ಪವಿತ್ರವಾದಂತಹ ದೇವಾಲಯ. ಹಿಂದೆ ಇದು ಸುಮಾರು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇರುವಂತಹ ದೇವಾಲಯ, ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಆಕಾರದಲ್ಲಿ ಇರುವಂಥದ್ದು. ದೇವರು ಉತ್ಸವ ದೇವರು ಚಿಕ್ಕದಾಗಿದ್ರು ಇದರ ಒಂದು ಮಹಿಮೆ ದೊಡ್ಡದು. ಇದು ಹಿಂದೆ ನಮ್ಗೆ ಹೇಳ್ದಂಗೆ ಹಿಂದೆ ಜರಮ ಅಂತಹ ಒಡೆಯರು ಇದನ್ನ ಪ್ರತಿಷ್ಠಾಪನೆಯನ್ನ ಮಾಡಿದಂತರು. ಹಿಂಭಾಗದಲ್ಲಿ ಸಿದ್ದರಾಮೇಶ್ವರ ಅಂತೇಳಿ ಬೆಟ್ಟ ಇದೆ. ನಮ್ಮೂರಿನ ಏನು ಮಠ ಇತ್ತು ಇದು ಸರ್ ಹೇಳ್ದಂಗೆ ನಿಂಬಿ ಗ್ರಾಮ, ಇದನ್ನ ಊರನ್ನ ನಿಂಬಿ ಗ್ರಾಮ ಅಂತ ಹೇಳ್ತಿದ್ರು. ಇನ್ನು ಬೇವೂರು ಪೂರ್ಣವಾಗ್ತಿರ್ಲಿಲ್ಲ. ಆ ಒಂದು ಇಲ್ಲಿ ಸುಮಾರು ಒಂದು ಎರಡು ಕಿಲೋಮೀಟರ್ ಕೆಳಗಡೆ ಹೋದ್ರೆ ಅಲ್ಲಿ ನಿಂಬಿ ಗ್ರಾಮ ಅನ್ನುವಂಥದ್ದು ಒಂದು ಈಗಿನ ಗೃಹಗಳಿವೆ. ಅಲ್ಲಿ ಮಾರಮ್ಮ ದೇವಾಲಯಗಳಿದೆ, ಈಗಲೂ ಇದೆ.
ಈಗಲೂ ಈಗಲೂ ಇದೆ, ಓಕೆ,
ಅಲ್ಲಿ ಗೃಹಗಳು ಹೋದಂತ ಸಂದರ್ಭದಲ್ಲಿ ಆ ಹಿಂದೆ ಉಳುಮೆ ಮಾಡಬೇಕಾದ್ರೆ ಅಲ್ಲಿನ ಒಂದು ವಸ್ತುಗಳು ಸಿಗ್ತಾವಲ್ಲಿ.
ವಸ್ತುಗಳು ಸಿಗ್ತದೆ. ಓಕೆ,
ಆ ಅಲ್ಲಿ ಗೌಡನಕಟ್ಟೆ ಅಂತೇಳಿ ಒಂದು ಕಟ್ಟೆ ಇದೆ. ಅಲ್ಲಿ ಮಾರಮ್ಮನ ದೇವಸ್ಥಾನ ಸುಧಾ ಜೀರ್ಣೋದ್ಧಾರವನ್ನ ಅಲ್ಲಿ ಅಲ್ಲಿ ಜಮೀನವರು ಜೀರ್ಣೋದ್ಧಾರ ಮಾಡಿ ಮಾರಮ್ಮ ದೇವಾಲಯ ಅಂತಿದೆ.
ಮಾಡ್ತೀಯಾರ.
ಆ ಊರು ಅಲ್ಲಿತ್ತಾಗ ಆ ಸಂದರ್ಭದಲ್ಲಿ ಇದೆಲ್ಲ ಪೂರ್ತಿ ಏನು ಬೇವೂರು ಇದೆಯೋ ಇದೆಲ್ಲ ಸಂಪೂರ್ಣವಾಗಿ ಕಾಡಾಗಿತ್ತು ಕಾಡಾಗಿತ್ತು ಮಠ ಅಂತೇಳಿ ಜರಮ ಅಂತ ಒಡೆಯರು ಅಂತೇಳಿ ಮಠದಲ್ಲಿ ಒಬ್ಬ ಸ್ವಾಮೀಜಿಯವರಿದ್ರು.
ಓಕೆ, ಕಾಡಾಗಿತ್ತು.
ಅವರು ಸಿದ್ದರಾಮೇಶ್ವರ ಬೆಟ್ಟದಲ್ಲಿ ಹೋಗಿ ಪೂಜೆಯನ್ನ ಮಾಡ್ಕೊ ಬರ್ತಿದ್ದಂಥದ್ದು. ಅದು ವಿಷ್ಣು ಆಕಾರದಲ್ಲಿ ಒಂದು ದೇವರು ಅಲ್ಲಿ ಉದ್ಭವವಾಗಿತ್ತು ಅಲ್ಲಿ ಇತ್ತಲ್ಲಿ. ಇವರು ಸ್ವಾಮೀಜಿ ಅಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಈ ನಾನು ಬರ್ತೇನೆ ನಾನು ಬರ್ತೇನೆ ಅಂತೇಳಿ ಯಾವಾಗ್ಲೂ ಒಂದು ಭಾಷಾವಾಣಿ ಆಗ್ತಿತ್ತು ಅವ್ರಿಗೆ, ಅಶರೀರವಾಣಿ.
ಆ ಅಶರೀರವಾಣಿ
ವಿಷ್ಣು ರೂಪದಲ್ಲಿ ಅವ್ರಿಗೆ ದೇವರು ಒಂದು ಪ್ರತ್ಯಕ್ಷ ಆಗಿ ಕಂಡ್ರಂತೆ.
ಪ್ರತ್ಯಕ್ಷ.
ಆ ಸಂದರ್ಭದಲ್ಲಿ ಒಂದು ಆ ದೇವಾಲಯದಲ್ಲಿ ವಿಷ್ಣು ರೂಪದಲ್ಲಿ ಕಂಡ್ರಂತೆ. ಇಲ್ಲ, ನಾನು ಈ ತರ ವಿಷ್ಣು, ನಾನು ಇಲ್ಲಿನ ಬೋಳರೆಯಾಗ ಏನು ಜೈನ ಧರ್ಮ ಒಂದು ಒಳಪಟ್ಟಿತ್ತೋ ಇಲ್ಲಿ ಯಾವುದೇ ದೇವಾಲಯಗಳು ಇರಲಿಲ್ಲ ಆ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಇದನ್ನ ಬೋಳರೆ ಅಂತೇಳಿ ಕರೆಯುವಂಥದ್ದು ಇತಿಹಾಸ. ಅದು ಬೋಳರೆ ಅಂತೇಳಿ ಇದನ್ನ ಕರಿತಿದ್ರಂತೆ. ಏನು ಇವತ್ತು ತಿಮ್ಮಪ್ಪನ ಬೆಟ್ಟ ಅಂತ ಏನ್ ಕರಿತಾ ಇದೀವೋ ಅದನ್ನ ಬೋಳರೆ ಅಂತೇಳಿ ಆಗ ಕರಿತಿದ್ರಂತೆ. ಇಲ್ಲಿ ಪ್ರತಿ ವರ್ಷಕ್ಕೂ ಒಂದ್ ಬಾರಿ ವಿಜಯದಶಮಿ ದಿನ ಬನ್ನಿಕಡಿಕೆ ಆರೋಳಿ ದೊಡ್ಡಿ ಹತ್ರ ಮಂಟಪ ಇದೆ.
ಇಲ್ಲಿನ ನಮ್ಮ ತಿಮ್ಮಪ್ಪ ಮತ್ತೆ ಸಿದ್ದರಾಮೇಶ್ವರ, ಬೀರೇಶ್ವರ, ಕೆಲಗೆರೆ ಆಂಜನೇಯ ಸ್ವಾಮಿ, ಸುಮಾರು ಒಂದು ಐದು ಆರು ದೇವರುಗಳು ವಿಜಯದಶಮಿಯನ್ನು ಬನ್ನಿ ಕಡಿಕೆ ಬನ್ನಿ ಮಂಟಪ ಅಂತೇಳಿ ಸುಮಾರು ಇಲ್ಲಿಂದ ಒಂದು ಕಿಲೋಮೀಟರ್ ದೂರ ಇದೆ. ಎಲ್ಲ ದೇವತೆಗಳು ಅಲ್ಲಿಗೆ ಹೋಗ್ತಾರೆ ಅವತ್ತು.
ಅಲ್ಲಿ ಹೋಗಿ
ಆ ಕಡೆಯಿಂದ ಅಲ್ಲೇ ಬರ್ತತ್ರ ಸ್ವಾಮೀಜಿ ಹತ್ರ ಭೇಟಿ ಮಾಡಿದಾಗ, ಇಲ್ಲ ಹಿಂಗೆ ಇದೊಂದು ದೇವಾಲಯ ಇದೆ, ನೀವು ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಅವ್ರಿಗೆ ಆಜ್ಞೆ ಆಗ್ತಂತೆ.
ಆಜ್ಞೆ ಆಗುತ್ತೆ,
ಆಜ್ಞೆ ಆದ್ಮೇಲೆ ಬಂದು ಅವ್ರ ಕೈ ಮುಕ್ಕೊಂಡು, ಇಲ್ಲ ಬರ್ತೀನಪ್ಪ ನಾನು, ನೀನು ಪೂಜೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ದಾದ್ಮೇಲೆ ಹೋಗಿ ಅವರ ಹಿಂದಿನಿಂದಲೂ ಸುಧಾ ಅದನ್ನು ಕಂಟಿನ್ಯೂ ಆಗಿ ಅದನ್ನ ಅರ್ಚಕರು ಪೂಜೆ ಮಾಡ್ಕೊ ಬರ್ತಾ ಇರುವಂಥದ್ದು ಒಂದು ಇತಿಹಾಸ.
ಪೂಜೆ ಮಾಡ್ಕೊಂಡ್ ಬರ್ತೀವಿ.
ಮತ್ತೆ ನಂತರ ಇದನ್ನ ಅವರು ಅರ್ಚಕರು ಬಂದಂತ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಒಂದು ಮಂಟಪದ ತರ ಒಂದು ಚಿಕ್ಕದಾಗಿ ಪುಟಾಣಿಯಾಗಿ ಒಂದು ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ರು ಅಷ್ಟೇನೆ, ಅದೇನಿರ್ಲಿಲ್ಲ. ಗಂಜಾಮ್ ಅಂತೇಳಿ ಈಗೇನು ಏನು ಬೆಟ್ಟದ ಒಡೆಯ ಅಂತೇಳಿ ಏನ್ ಇರ್ತಾರೋ ಒಂದು ಯಾವ್ದೋ ಕೆಲಸದ ಮೇಲೆ ಬಂದಿರ್ತಾರೆ ನಮ್ಮ ಪೂರ್ವಜರು.
ನಿಮ್ಮ ಪೂರ್ವಜರು. ಓಕೆ,
ಈ ಗುಡ್ಡೆ ಮೇಲೆ ಆಯ್ದಿ ಹೋಗ್ಬೇಕಾದ್ರೆ ಅವ್ರೇನ್ ಮಾಡಿರ್ತಾರೆ, ಬಂದಿರ್ತಾರೆ. ಬರ್ಬೇಕಾದ್ರೆ ಏನಾಗ್ತದೆ ಅವ್ರಿಗೆ, ಅಲ್ಲಿನ ಒಂದು ಏನು ಗಾಂಜಾಮ್ ಏನ್ ನಿಮಿಷಾಂಬ ದೇವಸ್ಥಾನ ಬಳಿ ಗಾಂಜಾಮ್ ಅಂತೇಳಿ ಗ್ರಾಮಗಳಿದೆಯಲ್ಲ, ಅಲ್ಲಿನ ಮೂಲತರವರು ಅಲ್ಲಿಂದ ಬಂದಂತವ್ರು, ಇಲ್ಲ ನಾನು ಇಲ್ಲಿ ಒಂದು ಶಕ್ತಿ ಇದೆ ಅಂತೇಳಿ ಅವ್ರಿಗೂ ಒಂದು ಆಕಾಶವಾಣಿ ನಾವೇನು ಇದು ಹೇಳ್ತೀವೋ ಅವ್ರಿಗೂ ಇದಾಗ್ತಂತೆ ಒಂದು.
ಓಕೆ,
ಆಮೇಲೆ ದೇವರು ಸುಧಾ ಅವರ ನಡುವೆ ಒಂದು ಮಾತಾಡ್ತಿದ್ರು ಅನ್ನುವಂಥದ್ದು ನಮ್ಮ ಹಿಂದಿನ ಪೂರ್ವಜರು ಹೇಳ್ಕೊ ಬಂದಿರುವಂಥದ್ದು. ಏನು ಬೆಟ್ಟದ ಒಡೆಯ ಅಥವಾ ಬೇವೂರಯ್ಯ ಅಥವಾ ತಿಮ್ಮೇಗೌಡ ಅಂತೇಳಿ ಏನು ಇವತ್ತು ನಾ ನಾವೆಲ್ಲರೂ ಸುಧಾ ಅದನ್ನೇ ಹೆಸರನ್ನ ಇಕ್ಕೊಳ್ಳುವಂಥದ್ದು. ಅವರ ಮೂಲ ಪ್ರತಿಮೆಯೂ ಸುಧಾ ದೇವರ ಜೊತೆ ಮಾತಾಡುವಂಥ ಮೂಲ ಪ್ರತಿಮೆಯೂ ಸುಧಾ ಇಲ್ಲಿದೆ, ಇದೆ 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 ಅವರ ಮೂಲ ಪ್ರತಿಮೆ ಸುಧಾ ಇಲ್ಲಿದೆ.
ಮೂಲ ಪ್ರತಿಮೆನೂ ಇಲ್ಲಿದೆ. ಓಕೆ
ಪ್ರತಿ ದೇವರಿಗೆ ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೂ ಸುಧಾ ಪೂಜೆ ಆಗ್ತದೆ.
ಓಕೆ,
ಮತ್ತೆ ವರ್ಷಕ್ಕೊಂದ್ ಬಾರಿ ಅವ್ರ ಇಡೀ ಕುಟುಂಬ ಏನು ನಮ್ಮ ಕುಟುಂಬ ಇದೆಯೋ ಅವರೆಲ್ಲ ಸುಧಾ ಅಲ್ಲಿ ಒಂದು ಹಬ್ಬದ ತರ ಆಚರಣೆಯಲ್ಲಿ ಪ್ರತಿ ವರ್ಷ ಆದ ಹಬ್ಬವನ್ನು ಸುಧಾ ಅವ್ರ ಆಚರಣೆಯನ್ನ ಮಾಡ್ತೀವಿ.
ಆಚರಣೆ
ಏನು ನಾವು ಮಾರ್ನಮಿ ಹಬ್ಬ ಅಂತ ಏನು ಹೇಳ್ ಹೇಳ್ತೀವೋ ಅದನ್ನ ಅವ್ರ ಹೆಸರಲ್ಲಿ ನಮ್ಮ ವಂಶಸ್ಥರೆಲ್ಲ ಸೇರಿ ಇಲ್ಲೇ ಬಂದು ಪೂಜೆ ಮಾಡ್ಕೊಳ್ಳುವಂಥದ್ದು ಒಂದು ಈಗಿನ ಸಂಪ್ರದಾಯವೂ ಇದೆ.
ಸಂಪ್ರದಾಯ.
ಆಗ ದೇವಾಲಯವನ್ನ ನಿರ್ಮಾಣವಾಗ್ತು. ಏನು ಬೆಟ್ಟದ ಒಡೆಯ ಅಂತೇಳಿ ಏನು ನಮ್ಮ ಪರಿಚಯ ಮಾಡಿಕೊಟ್ರೋ ನಮ್ಮ ಮೂಲ ಪುರುಷರು ಅಂತೇಳಿ ಇವರೇನೆ ಅವರು
ಓ, ಬೆಟ್ಟದ ಒಡೆಯರು
ಬೆಟ್ಟದ ಒಡೆಯರು.
ಇವರೇ ದೇವರ ಜೊತೆಗೆ, ಅಂದ್ರೆ ನಿಮ್ಮ ಪೂರ್ವಜರು ಮತ್ತೆ
ದೇವ್ರ ನಾವು ಪೂರ್ವಜರು ಹೌದು. ದೇವಾಲಯಗಳ ಜೊತೆ ಏನು ನಾವು ಭತ್ತದ ಇದನ್ನ ಇದಾಗ್ತು ಅಂತ ನಾವೇನು ಹೇಳ್ಕೊಂಡು ಹೋಗ್ತೀವೋ ಅದನ್ನ ಬೆಟ್ಟದ ಒಡೆಯರು ದೇವ್ರ ಜೊತೆ ಆಕಾಶವಾಣಿ ಇದಾಗಿ ಏನು ಬಂದಂತ ಸಂದರ್ಭದಲ್ಲಿ ಅವರು ಇಲ್ಲೇನೆ ಉಳ್ಕೊಂಡಂಥದ್ದು, ಇಲ್ಲೇ ಉಳ್ಕೊಂಡು ದೇವಾಲಯವನ್ನ ಜೀರ್ಣೋದ್ಧಾರಕ್ಕೆ ಮಾಡುವಂಥದ್ದು ಮತ್ತೆ ಇದನ್ನ ಅಭಿವೃದ್ಧಿಗೆ ಶ್ರಮಿಸುವಂತವ್ರು.
ಹಾ ಹಾ ಇಲ್ಲೇ ಉಳ್ಕೊಂಡ್ರು.
ಮತ್ತೆ ದೇವರು ಅವ್ರ ಜೊತೆ ಮಾತಾಡ್ತಿರುವಂತಿರೋ ಅಂತಿರೋ ನಮ್ಮ ಪೂರ್ವಜರು ನಮ್ಮ ಗ್ರಾಮಸ್ಥರು ಹೇಳ್ಕೊ ಬಂದಿದ್ದಂಥದ್ದು.
ಓಕೆ, ಅಂದ್ರೆ ದೇವ್ರ ಜೊತೆಗೂ ಸಂವಹನ ಮಾಡ್ತಾ ಇದ್ರು.
ಈಗ ದೇವ್ರ ಜೊತೆಗೆ ಸಂಬಂಧ ಇತ್ತು, ಮಾತಾಡ್ಕೊಂಡು ಬರ್ತಿದ್ರು ಅಂತೇಳಿ ಮಾತಾಡ್ಕೊಂಡು ಬಂದು ಬರ್ತಿರುವಂಥದ್ದು.
ಓಕೆ ಓಕೆ,
ಮತ್ತೆ ಅಂದಿನಿಂದ ಇಂದಿನವರೆಗೆ ನಮ್ಮ ಕುಟುಂಬ ಅಥವಾ ನಮ್ಮ ವಂಶಸ್ಥರು ಈ ದೇವಾಲಯವನ್ನ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ವಿ. ಇದು ಮುಜರಾಯಿ ಸೇರ್ಕೊಂಡಿದ್ರು ಸುಧಾ ಒಂದು ಊರಿನ ಒಂದು ಸಹಕಾರದೊಂದಿಗೆ ಮತ್ತೆ ಹಿಂದೆ ನಡ್ಕೊ ಬಂದಿರೋದೊಂದಿಗೆ ಸರ್ಕಾರವೂ ಸುಧಾ ಒಂದು ಅವಕಾಶ ಮಾಡಿಕೊಟ್ಟಿದೆ. ಇಲ್ಲಿನ ಒಂದು ಉಸ್ತುವಾರಿಯನ್ನ ಜವಾಬ್ದಾರಿಯನ್ನ ವಹಿಸ್ಕೊಂಡು ಮಾಡ್ಕೊಂಡು ಹೋಗೋಕೆ ನಮಗೆ ಒಂದು ಅವಕಾಶ ಮಾಡಿಕೊಂಡಿದೆ.
ಅವಕಾಶ ಮಾಡ್ಕೊಡಿ
ಅಂದಿನಿಂದ ಇಂದಿನವರೆಗೂ ಆ ದೇವರ ಹೆಸರಲ್ಲಿ ನಾವು ಸುಧಾ ಅದನ್ನ ನಮ್ಮ ಕೈಲಾದಷ್ಟು ಸೇವೆಯನ್ನ ಅಂದಿನವರೆಗೂ ಇಂದಿನವರೆಗೂ ಮಾಡ್ಕೊಂಡು ಬರ್ತಾ ಇರುವಂಥದ್ದು.
ಮುಂದಿನ ಉಸ್ಕೊಂಡು.
ಮಹನೀಯ ಗುಣಾತ್ಮೇ ರಾಮಚಂದ್ರಾಯ ವೇದಶಾಮೂರ್ತಿ ಪುಂಚಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ವಿಶ್ವಾಮಿತ್ರಾಂತರಂಗಾಯ ಮುನಿಗಣರಾಜಾಧಿಪತಿ ವಾಗ್ಮಿನಾಂ ಪರಿಪಾಕಾಯ ಶ್ಯಾಮೀರೂಪಾಯ ಮಂಗಳಂ. ವಿಪ್ರಭಕ್ತಾಯ ಸತತಂ ವಾಸತಿ ಸೀತಾಯ ನಂದಿಸಾಗರಲೋಕಾಯ ರಾಮಚಂದ್ರಾಯ ಮಂಗಳಂ. ಚಿತ್ತಸಾಕೇತವಾಸಾಯ ಚಿತ್ರಕೂಟವಿಹಾರಿಣಿ. ಶತಮಾನಂ ಭವತಿ ಶತಾಯು ಶತೇಂದ್ರಿಯ ಆಯು ದೀರ್ಘಾಯುಷ್ಮಂ ಸನ್ಮಂಗಳಂ ಭವಂತು ಇಷ್ಟಾರ್ಥ ಸಿದ್ಧಿರಸ್ತು.
ಯಾವ ದಿನಗಳಲ್ಲಿ ಯಾವ ಜಾತ್ರೆ ಆಗುತ್ತೆ ಮತ್ತು ಈ ದೇವಸ್ಥಾನದಲ್ಲಿ ಬಂದರೆ ಯಾವ ಕಷ್ಟ ಪರಿಹಾರಗಳಾಗತ್ತೆ, ಅದ್ರ ಬಗ್ಗೆ ಒಂದು ಸಣ್ಣದಾಗಿ ಹೇಳ್ತೀರಾ?
ಸರ್, ಈಗ ನೋಡ್ತಾ ಇದ್ದೀರಾ ಮೂಲ ವಿಗ್ರಹ, ಭಗವಂತನ ಒಂದು ಸ್ವರೂಪ. ಸುಮಾರು ಇಲ್ಲಿನ ಭಕ್ತರು ಏನು ತಿರುಪತಿಗೆ ಓಲೈಕೆ ಮಾಡಿ ದೇವರನ್ನ ಇದು ಮಾಡ್ತಾರೆ. ತಿರುಪತಿಗೂ ಇಲ್ಲಿಗೂ ಸಂಬಂಧ ಬಹಳಷ್ಟಿದೆ ಅಂತೇಳಿ ತಿರುಪತಿಗೆ ಹೋಗುವಂತೆಯವರು ಇಲ್ಲಿಗೆ ಬಂದು ಹೋಗ್ತಾರೆ.
ಹ್ಮ್ ಹ್ಮ್
ಹೋಗದೆ ಇರುವಂತ ಆಗದೆ ಇರುವಂತೆಯವರು ತಿರುಪತಿಗೆ ಹೋಗಕ್ಕೆ ಆಗದೆ ಇರುವಂತೆಯವರು ಬಂದು ಬರ್ತೀನಪ್ಪ ಅಂತೇಳಿ ಅರ್ಕೆ ಮಾಡ್ಕೊಳ್ಳುವಂಥದ್ದು ಒಂದು ಪ್ರತೀತಿ ಈಗಲೂ ಸುಧಾ ಇದೆ.
ಓಕೆ,
ನಾವೆಲ್ಲರೂ ಸುಧಾ ತಿರುಪತಿಗೆ ಹೋಗ್ಬೇಕಾದ್ರೆ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ನಂತರ ತಿರುಪತಿಗೆ ಹೋಗ್ತೀವಿ.
ಇಲ್ಲಿ
ಈಗಿನೂ ಆದ್ರೂ ಅಷ್ಟೇ, ಈಗ ನಮ್ಮೂರಿನ ಯಾರೇ ಹೋಗ್ಬೇಕಾದ್ರೂ ಕುಂಬಾಶೆಟ್ರು ಅಂತೇಳಿ ಸುಮಾರು ನಲವತ್ತರಿಂದ ಐವತ್ತೊಂದು ಕುಟುಂಬ ಇದೆ.
ಹೌದು,
ಇಲ್ಲಿನ ಭಕ್ತರವರು ಪ್ರತಿ ವಿಜಯದಶಮಿ ಆದ ಮಾಣೆಗೆ ಜಾತ್ರೆ ಆಗುತ್ತೆ, ಬ್ರಹ್ಮ ರಥೋತ್ಸವ ಅಂತೇಳಿ ವಿಜಯದಶಮಿ ಆದ ಬೆಳಗ್ಗೆಗೆ ಲಕ್ಷಾಂತರ ಜನ ಬಂದು ಭಕ್ತಾದಿಗಳು ಸೇರ್ಕೋತಾರೆ. ಏನ್ ಸುಮಾರು ನಾನು ಹೇಳಿದೆ ಹದಿನೈದಕ್ಕೂ ಹೆಚ್ಚು ಜಿಲ್ಲೆ ಭಕ್ತರು ಇಲ್ಲಿದ್ದಾರೆ ಅಂತೇಳಿ ರಥೋತ್ಸವ ನಡೀತದೆ.
ಓಕೆ.
ಆ ಸಂದರ್ಭದಲ್ಲಿ ಬೇವೂರು ಸಮಸ್ತ ಕುಂಬಾಶೆಟ್ರುಗಳು ಬರುವಂತ ಭಕ್ತರಿಗೆ ಊಟವನ್ನ ಹಾಕ್ತಾರೆ.
ಇಲ್ಲೇ ನಡೆಯುತ್ತಾ ಅಥವಾ ಇಲ್ಲೇ ನಡೆಯುತ್ತೆ?
ಇಲ್ಲೇ ಇಲ್ಲಿ ನಡೀತೆ, ಬೆಟ್ಟದ ಮೇಲ್ಗಡೆ ನಡೀತದೆ, ಬೆಟ್ಟದ ಮೇಲ್ಗಡೆ ನಡೀತದೆ.
ಬೆಟ್ಟದ ಮೇಲೆ ನಡೆಯುತ್ತೆ.
ಬರುವಂತ ಭಕ್ತರಿಗೆ ಆ ನಮ್ಮ ಏನು ಕುಂಬಾಶೆಟ್ಟಿಗಳು ಒಂದು ನಲವತ್ತು ಕುಟುಂಬ ಇದೆ, ಅವರು ಅವರು ಬರುವಂತ ಭಕ್ತಾದಿಗಳೆಲ್ಲರೂ ಊಟವನ್ನು ಹಾಕ್ತಾರೆ. ಅವರೇ ಸ್ವಂತ ಖರ್ಚಿನಲ್ಲಿ. ಏನು ಕುಡಿಕೆ ಬೇವೂರು, ಏನು ಕುಡಿಕೆ ಮತ್ತೆ ಬೇವೂರು, ಬೇವೂರಿಗೂ ಮತ್ತೆ ಕುಡಿಕೆ ಸಂಬಂಧ ಏನಪ್ಪಾ ಅಂದ್ರೆ ಸಣ್ಣ ಪುಟ್ಟ ಪುಟ್ಟ ಕುಡಿಕೆಗಳನ್ನ ಮಾಡುವಂಥದ್ದು ಮತ್ತೆ ಮಡಕೆಗಳನ್ನ ಮಾಡುವಂಥದ್ದು ಕಲೆ ಇರುವುದರಿಂದ ಅದು ಕುಡಿಕೆ ಬೇವೂರು ಅಂತೇಳಿ ಅದೊಂದು ಒಂದು ಬಂದಿರುವಂಥದ್ದು.
ಓಕೆ, ಮಡಿ ಮಡಿಕೆಗಳು. ಓಕೆ, ಓ
ಆ ಏನು ಕುಡಿಕೆ ಮಾಡ್ತಾರಲ್ಲ ಕಲಾವಿದರು, ಕಲಾ ಇವರು ಅವರೆಲ್ಲರೂ ಸುಧಾ ತಿಮ್ಮಪ್ಪನ ಭಕ್ತರೇ ಅವರು.
ಓಕೆ
ಅವರು ಅವರ ಸಂಪಾದನೆಯಲ್ಲಿ ಒಂದು ಭಕ್ತಾದಿಗಳ ಸಹಕಾರದೊಂದಿಗೆ ಒಂದು ಸುಮಾರು ಬರುವಂತ ಭಕ್ತರಿಗೆಲ್ಲರೂ ಊಟವನ್ನು ಹಾಕ್ತಾರೆ.
ಓಕೆ,
ಮತ್ತೆ ಪ್ರತಿ ತಿಂಗಳಿಗೆ ಒಂದು ಉತ್ಸವ ಇದೆ ಇಲ್ಲಿಂದ ತಿಂಗಳು ಒಂದು ಹಬ್ಬಕ್ಕೂ ಪ್ರತಿ ಏನು ಹಬ್ಬಗಳು ಬರ್ತಾವೋ, ನೀವು ಈಗ ರಸಪ್ತಮಿ ಹೋಗ್ತು, ಮತ್ತೆ ಮಹಾಶಿವರಾತ್ರಿ ಬರ್ತದೆ, ಯುಗಾದಿ ಬರ್ತದೆ, ಹಾಗೇನಾಗ್ತದೆ ಇಲ್ಲಿಂದ ದೇವರುಗಳನ್ನ ಊರಿಗೆ ತಗೊಂಡು ಹೋಗ್ಬೇಕಾಗ್ತದೆ.
ಪ್ರತಿ ತಿಂಗಳು. ಹ್ಮ್ ಹ್ಮ್
ಏನ್ ಇವತ್ತು ಮೂಲ ವಿಗ್ರಹಗಳನ್ನ ನೋಡ್ತಾ ಇದೀರೋ ಇಲ್ಲಿ ಇವತ್ತು ನೋಡಿ, ಇದು ಉತ್ಸವ ಮೂರ್ತಿಗಳು, ಇದು ತಿಮ್ಮಪ್ಪ ಮತ್ತೆ ಏನು ಶ್ರೀದೇವಿ ಭೂದೇವಿ ಅಂತ ನಾವು ಕರಿತೀವೋ ಎರಡು ದೇವರುಗಳು, ಮತ್ತೆ ಆಂಜನೇಯ ಅಂತೇಳಿ ಅಲ್ಲಿ ಮುಂದೆ ತೋರಿಸ್ತೀನಿ.
ಓಕೆ, ಆಂಜನೇಯ ಸ್ವಾಮಿ,
ಇದು ಕಣಿವೆ ಆಂಜನೇಯ ಅಂತೇಳಿ ಆಂಜನೇಯ ಇಲ್ಲೂ ದೇವರ ತಿಮ್ಮಪ್ಪನ ಜೊತೆ ಅದನ್ನು ಪೂಜಿಸುವಂತದ್ದು ಒಂದು ಸಂಪ್ರದಾಯ ಜೊತೆಲಿ.
ಆಂಜನೇಯ ಸ್ವಾಮಿ. ಹಾಂ ಹಾಂ
ಇದನ್ನ ಊರಿಗೆ ತಗೊಂಡು ಹೋಗ್ಬೇಕಾದ್ರೆ ಏನು ಕುಂಬಾರ ಸೆಟ್ರು ಅಂತ ನಾವೇನ್ ಕರಿತಾ ಇದೀವಿ ಅವರೆಲ್ಲ ಬಂದು ದೇವರುಗಳನ್ನ ಬಿಗ್ತ್ಕೊಂಡು ಆನೆ ವಾಹನ ಮತ್ತೆ ಗರುಡೋತ್ಸವ, ಗಜೋತ್ಸವ ಇದೆಲ್ಲ ಇದೆ. ಇದು ತಗೊಂಡು ಊರೊಳಗಡೆ ಹೋಗ್ತಾರೆ.
ಹ್ಮ್ ಹ್ಮ್
ಪ್ರತಿ ತಿಂಗಳು ಬಾರಿ ಊರ ಉತ್ಸವ ಆಗ್ತದೆ. ನಾವು ಹಿಂದೆ ಹೇಳ್ದಂಗೆ ಸಿದ್ದರಾಮೇಶ್ವರ ಮತ್ತೆ ಬೀರೇಶ್ವರ, ರಾಮದೇವರು ಇವರೆಲ್ಲ ದೇವರುಗಳು ಒಂದು ಐದಾರು ದೇವರುಗಳು ಊರು ತುಂಬಾ ಪ್ರತಿ ತಿಂಗಳು ಅಥವಾ ಆ ಸಂದರ್ಭದಲ್ಲಿ ಉತ್ಸವಗಳು ಆಗ್ತವೆ, ಚೆನ್ನಾಗಿರುತ್ತೆ. ಮತ್ತೆ ರಾಮಾನುಜರು ಮತ್ತೆ ನಮ್ಮಯ್ಯ ಆಳ್ವಾರವರು ಒಂದು ಪ್ರತಿ ಇದೆ ಇಲ್ಲಿ, ಆ, ಮೂಲ ಈ ಈ ಕಡೆ ಆ ಕಡೆ ಇರುವಂತ ಇದು ಯಂತ್ರ. ಇದು ಯಂತ್ರವನ್ನ ಬಾಲಗ್ರಹ, ಮಕ್ಳುಗಳಿಗೆ ಬಾಲಗ್ರಹ ಆಗ್ತದೆ. ಆ ಮಕ್ಳುಗಳಿಗೆ ಬಾಲಗ್ರಹ ಆದಂತ ಸಂದರ್ಭದಲ್ಲಿ ಇದನ್ನ ಬಂದು ಕಟ್ಕೊಂಡು ಹೋಗುವಂಥದ್ದು, ಮಕ್ಳಿಗೆ ಮತ್ತೆ ಜ್ವರ ಈ ತರ ಇದೆಲ್ಲ ಬರ್ತದೆ. ಇದನ್ನ ಇವ್ರ ಪೂಜೆ ಇಲ್ಲಿ ಬೆಟ್ಟದ ಮೇಲೂ ಬಂದು ಕಟ್ಕೊ ಹೋಗ್ತಾರೆ, ಇಲ್ಲ ಅಥವಾ ಅರ್ಚಕರ ಮನೆಗಳಿಗೆ ಹೋಗಿ ಇಲ್ಲಿನ ಗ್ರಾಮಸ್ಥರು ಅಥವಾ ಸುತ್ತಮುತ್ತ ಹಳ್ಳಿಯರು ಸುಧಾ ಬಂದು ಹೋಗ್ತಾರೆ. ಕಣಿವೆ ಆಂಜನೇಯ ಅಂತೇಳಿ ನಾವೇನು ಕರಿತೀವಿ ಅಂತ ಹೇಳಿದ್ವಲ್ಲ, ಇದೊಂದು ಇದೊಂದು ಅಲ್ಲಿ ಇನ್ನುವೇ ನಾವು ಇಲ್ಲಿಂದ ಒಂದು ಒಂದು ಕಿಲೋಮೀಟರ್ ಹೋದ್ರೆ ಅಲ್ಲಿ ದೇವಸ್ಥಾನ ಇದೆ, ಕಣಿವೆ ಆಂಜನೇಯ ಅಂತೇಳಿ.
ದೇವಸ್ಥಾನ ಇದೆ. ಓಕೆ.
ಮತ್ತೆ ಇಲ್ಲಿ ನಾವು ಎಷ್ಟು ತಿಮ್ಮಪ್ಪನ ಪೂಜೆ ಮಾಡ್ತೀವೋ ಅಷ್ಟೇ ಆಂಜನೇಯಂಗೂ ಸುಧಾ ಪ್ರಿಫರೆನ್ಸ್ ಇದೆ ಇಲ್ಲಿ.
ಆಂಜನೇಯ,
ಮತ್ತೆ ಆನೆ ಮತ್ತೆ ಕುದುರೆ ಏನಿದೆಯೋ ಉತ್ಸವ ಸಂದರ್ಭದಲ್ಲಿ ಅವತ್ತು ಕಣಿವೆ ಆಂಜನೇಯ ಅಥವಾ ಆಂಜನೇಯನು ಸುಧಾ ಉತ್ಸವ ಮೂರ್ತಿಗಳನ್ನ ಮಾಡುವಂಥದ್ದು ಒಂದು ಪ್ರತೀತಿ ಇಲ್ಲಿ ಇರುವಂಥದ್ದು.
ತಿಮ್ಮಪ್ಪ ಸ್ವಾಮಿ ಮತ್ತೆ ಆಂಜನೇಯ ಸ್ವಾಮಿ ಮತ್ತೆ ಗರುಡ ಸ್ವಾಮಿ ಮೂರು ಜನರು ಉತ್ಸವ ಮೂರ್ತಿಯಾಗಿ ಹೊರಡ್ತಾರೆ.
ಆಂಜನೇಯ ಸ್ವಾಮಿ, ಗರುಡ ಸ್ವಾಮಿ, ಮೂರು ಇರುವಂತ ಹೊರಡುತ್ತದೆ.
ಸ್ನೇಹಿತರೆ, ಕಲ್ಲಲ್ಲಿ ಒಂದು ಬರೆದಿರುವಂತದನ್ನ ನೋಡ್ಬೋದು, ಹಳೆಗನ್ನಡದಲ್ಲಿ ಬರೆದಿದ್ದಾರೆ. ಇದು ಕ್ರಿಸ್ತ ಶಕ ಒಂಬೈನೂರು ಅಂದ್ರೆ ಒಂಬತ್ತನೇ ಶತಮಾನದಲ್ಲಿ ಆ ಕಲ್ಲಲ್ಲಿ ಕೆತ್ತಿರುವಂಥದ್ದು ಹಳೆಗನ್ನಡದಲ್ಲಿ. ಜಾಸ್ತಿ ಏನು ಬರ್ದಿಲ್ಲ. ಏನಿದೆ ಅಂತ ಹೇಳಿದ್ರೆ, ಈ ಒಂದು ಗ್ರಾಮ ಅಂದ್ರೆ ನಿಂಬ ಗ್ರಾಮ ಅಂತ ಹೇಳ್ಬಿಟ್ಟು ಅವಾಗ ಈ ಕುಡಿಕೆ ಬೇವೂರು ಏನಿದೆಯಲ್ಲ ಅದು ನಿಂಬ ಗ್ರಾಮ ಅಂತ ಹೇಳ್ಬಿಟ್ಟು ಕರೆಸ್ಕೊಳ್ತಾ ಇತ್ತು. ಈ ನಿಂಬ ಗ್ರಾಮದಲ್ಲಿ ಜೈನ ವಸತಿ ಇತ್ತು ಅಂತ ಹೇಳ್ಬಿಟ್ಟು ಇದರಲ್ಲಿ ಬರ್ದಿದ್ದಾರೆ. ಅದಕ್ಕಿಂತ ಹೆಚ್ಚಿನ ಮಾಹಿತಿ ಏನಿಲ್ಲ ಇದರಲ್ಲಿ. ಇನ್ನು ಕೆಲವು ಶಾಸನಗಳು ಅದು ಇದು ಇಲ್ಲಿ ಕಲ್ಕಂಬದಲ್ಲಿ ಅಲ್ಲೂ ಇಲ್ಲೂ ಇದೆ. ಜೀರ್ಣೋದ್ಧಾರ ಟೈಮ್ನಲ್ಲಿ ಸ್ವಲ್ಪ ಆಚೆ ಈಚೆ ಆಗಿದೆ. ಕೆಲವುದೇನಾದ್ರು ಸಿಕ್ತು ಅಂತ ಹೇಳಿದ್ರೆ ಅದನ್ನ ನಾವು ನಿಮ್ಮ ಮುಂದೆ ತೋರ್ಪಡಿಸ್ತೀವಿ. ಸ್ನೇಹಿತರೆ, ಇದೊಂದು ನೋಡಿ, ಇದು ನಿಮಗೆ ಆ ತಿಮ್ಮಪ್ಪರಾಯನ ಒಂದು ಗುಡಿಯ ಒಂದು ತುಂಬಾ ಅಕ್ಕಪಕ್ಕದಲ್ಲೇ ಬ ಇರುವಂತ ಇನ್ನೊಂದು ಸಣ್ಣ ಒಂದು ಮಾಹಿತಿ ನಿಮಗೆ ಕೊಡ್ತಾ ಇದ್ದೀನಿ. ಏನು ಅಂದ್ರೆ, ಇದು ಉಯ್ಯಾಲೆ ಮಂಟಪ. ಉಯ್ಯಾಲೆ ಮಂಟಪ ಅಂತ ಹೇಳಿದ್ರೆ ಬಹುಶಃ ನಿಮಗೆ ಗೊತ್ತಿರುತ್ತೆ ಅದರ ಮಹತ್ವ ಏನು ಏನು ಎತ್ತ ಅಂತ ಹೇಳ್ಬಿಟ್ಟು. ಈ ಒಂದು ಮಾನ್ಯುಮೆಂಟ್ ಬಂದ್ಬಿಟ್ಟು ಸಾವಿರದ ಆರ್ನೂರ ಅರವತ್ತೊಂದನೇ ಇಸ್ವಿದು, ಸಾವಿರದ ಆರ್ನೂರ ಅರವತ್ತೊಂದು ಕರೆಕ್ಟಾಗಿ ಕೇಳಿಸ್ಕೊಂಡ್ರಿ ನೀವು. ಸಾವಿರದ ಆರ್ನೂರ ಅರವತ್ತೊಂದರಲ್ಲಿ ದಂಡೋಜಿ ಹೈಪತ್ರಾಯ ಅವರು ಇದನ್ನ ಕಟ್ಟಿಸ್ತಾರೆ, ಆಯ್ತಾ. ಇಲ್ಲಿ ವಿಶೇಷತೆ, ಅದಕ್ಕಿಂತ ಒಂದು ಕುತೂಹಲಕಾರಿ ವಿಚಾರ ಏನು ಅಂತ ಹೇಳಿದ್ರೆ, ದಂಡೋಜಿ ಹೈಪತ್ರಾಯರು ನಿಮಗೆ ಗೊತ್ತಿರ್ಬೋದು, ಶಾಜಿ ಶಾಜಿ ಅವರ ದಂಡನಾಯಕರು, ಆಯ್ತಾ. ಒಂದು ಆಫೀಸರ್ ಆಗ್ಬಿಟ್ಟು ಕೆಲಸ ಮಾಡ್ತಿರ್ತಾರೆ ಅವರ ಒಂದು ಸೇನೆಯಲ್ಲಿ. ಶಾಜಿ ಅವರು ನಿಮಗೆ ಗೊತ್ತಿರ್ಬೋದು ಶಿವಾಜಿ ಅವರ ತಂದೆ. ಸಾವಿರದ ಆರುನೂರ ಮೂವತ್ತೆಂಟರಲ್ಲಿ ಬೆಂಗಳೂರನ್ನ ಬಿಜಾಪುರ ಆದಿಲ್ ಶಾಹಿಗಳ ಪರವಾಗಿ ಆಳ್ತಿರ್ತಾರೆ. ಆಗಿನ ಪುಣೆಯಲ್ಲಿ ಶಿವಾಜಿಯವರ ಪೂರ್ವಾಶ್ರಮದ ಗುರುಗಳೇ ಈ ದಂಡೋಜಿ ಹೈಪತ್ರಾಯರು.
ಹೀಗೆ ದಂಡೋಜಿ ಹೈಪತ್ರಾಯರು ಸಾವಿರದ ಆರುನೂರ ಅರವತ್ತೊಂದರಲ್ಲಿ ಈ ಒಂದು ಉಯ್ಯಾಲೆ ಮಂಟಪನ ಇಲ್ಲಿ ತಿಮ್ಮಪ್ಪನ ಸನ್ನಿಧಿಯಲ್ಲಿ ಬೇವೂರಿನಲ್ಲಿ ಕಟ್ಟಿಸ್ತಾರೆ. ನೋಡಿ, ಕುಡಿಕೆ ಬೇವೂರಿಗೂ ಮತ್ತು ಶಿವಾಜಿಯವರಿಗೂ ಇರುವ ಕೊಂಡಿಯನ್ನ. ಈ ಒಂದು ವಿಶೇಷತೆ ಅವಾಗಿನ ಕಾಲದಿಂದನೂ ಇಲ್ಲಿ ಮದುವೆಗಳು, ಸಮಾರಂಭಗಳು ಈ ಒಂದು ದೊಡ್ಡ ಜಾಗ ಇದ್ದಿದ್ರಿಂದ ಇಲ್ಲಿ ನಡೀತಾ ಇತ್ತು. ಆ ಒಂದು ಕಾರಣದಿಂದ ಇದನ್ನು ಕಟ್ಟಿಸ ಕಟ್ಸೋದಿಕ್ಕೂ ಅದೊಂದು ಕಾರಣ ಆಗಿರ್ಬೋದು.
ಹೌದು, ಇದನ್ನು ಇಲ್ಲಿಂದೇ ಗಂಡು ಕರ್ಕೊಂಡು ಹೋಗುವಂಥದ್ದು ಇದು ಈಗಲೂ ಇದೆ.
ಈಗಲೂ ಇದೆ
ಮದುವೆ ಗಂಡನ್ನ ಇಲ್ಲಿ ಮದುವೆಗಳು ತುಂಬಾ ಆಗ್ತದೆ. ಇಲ್ಲಿನ ಮತ್ತೆ ಅಕ್ಕಪಕ್ಕದ ಗ್ರಾಮಗಳು ಇಲ್ಲೇನೆ ಮದುವೆಯನ್ನ ಮಾಡ್ತಾರೆ. ಮದುವೆ ಗಂಡು ಕರ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿಂದ ಕರ್ಕೊಂಡು ಹೋಗುವಂತ ಸಂಪ್ರದಾಯನೂ ಸುಧಾ ಈಗಿಂದ ರೂಢಿ ಮಾಡ್ಕೊ ಬಂದಿದೆ.
ಸಂಪ್ರದಾಯನೂ ಇದೆ.
ಅದನ್ನ ನಡೀತಾ ಇದೆ, ಈಗಲೂ ನಡೀತಿದೆ ಅದು.
ಆಕ್ಚುಲಿ ಆಕ್ಚುಲಿ ಇಲ್ಲಿ ಎಡಗಡೆ ಅಂದ್ರೆ ಎಡಗಡೆ ಭಾಗದಲ್ಲಿ ಮೊದಲು ಇದನ್ನ ಯಾರು ಕಟ್ಸಿದ್ದು, ಏನಕ್ಕೋಸ್ಕರ ಕಟ್ಸಿದ್ದು, ಇದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಇತ್ತು. ಆ ಕಾಲಕ್ರಮೇಣ ನಿಮಗೆ ಜೀರ್ಣೋದ್ಧಾರ ಆ ಟೈಮ್ನಲ್ಲಿ ಇದರಲ್ಲಿ ಸುಣ್ಣ ಬಣ್ಣ ಬಳದಾಗ ನಿಮಗೆ ಅದು ಆ ಮಾಸ್ಕೊಂಡು ಹೋಗಿದೆ. ಆ ತೊಂದರೆ ಇಲ್ಲ, ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅನ್ನೋದು ಅಷ್ಟೇ ಮುಖ್ಯ. ಆ ಚೆನ್ನಾಗಿ ಇಟ್ಕೊಂಡಿದ್ರೆ ನಿಮಗೆ ನಾವು ಅಲ್ಲಿ ಕಾಣ್ಲೇಬೇಕು ಅಂತ ಏನಿಲ್ಲ, ಅಲ್ಲಿದ್ರೆ ಅಲ್ಲಿದ್ದೇ ಇರುತ್ತದು. ಎಷ್ಟೋ ಕಡೆ ಅದು ಇರೋದಿಲ್ಲ.
ಕಲ್ಯಾಣಿ, ಕಲ್ಯಾಣಿಲಿ ದೇವರಿಗೆ ಅಭಿಷೇಕ ಮತ್ತೆ ಇಲ್ಲಿಂದ ತಗೋಗಿ ಪೂಜೆ ಮಾಡುವಂಥದ್ದು, ಮತ್ತೆ ಗಂಗೆ ಪೂಜೆ. ಈ ಮೊದಲು ದೇವಾಲಯಕ್ಕೆ ಹೋಗುವ ಮೊದಲು ಗಂಗೆ ಮತ್ತೆ ನಾಗರಕಲ್ಲನ್ನ ಪೂಜೆ ಮಾಡಿ ಹೋಗುವಂಥದ್ದು ಸಂಪ್ರದಾಯ.
ಗಂಗೆ ಪೂಜೆ
ಬಂದಂತ ಭಕ್ತರು ಮತ್ತೆ ಗಂಗೆ ಪೂಜೆಯನ್ನ ಮಾಡ್ತಾರೆ. ನಂತರ ವಿಶೇಷವಾಗಿ ನಾಗರ ಕಲ್ಲು, ನಾಗರ ಕಲ್ಲಲ್ಲಿ ಒಂದು ವಿಶೇಷತೆ ಇಲ್ಲಿ.
ಹಾ ಹ್ಮ್ ಹ್ಮ್
ನಾಗರ ಕಲ್ಲಲ್ಲಿ ಬೇವಿನ ಮರ ಇದೆ, ಬೇವಿನ ಮರ ಜೊತೆಗೆ ಹಳ್ಳಿ ಮರ ಇದೆ, ಹಳ್ಳಿ ಮರ ಜೊತೆಗೆ ಹಾಲದ ಮರ ಇದೆ. ಮೂರು ಒಂದು ವೃಕ್ಷಗಳು ಒಂದೇ ಇರುವಂಥದ್ದು.
ಮೂರು ಒಟ್ಟಿಗೆ ಸೇರ್ಕೊಂಡಿದೆ.
ಒಂದು ಬೇವಿನ ಮರವನ್ನ ನಾವು ಈಗಾಗಲೇ ಗೊತ್ತಿರುವ ಹಾಗೆ ಪಾರ್ವತಿಗೆ ಅಥವಾ ದೇವಿಗೆ ಹೋಲಿಸ್ತಾರೆ, ಮತ್ತೆ ಹಳ್ಳಿ ಮರವನ್ನ ಮಹಾವಿಷ್ಣುಗೆ ಹೋಲಿಸ್ತಾರೆ, ಮತ್ತೆ ಹಾಲದ ಮರವು ಸುಧಾ ಇದೆ.
ಹೌದು.
ಅದೊಂದು ವಿಶೇಷವಾಗಿ ಪೂಜೆಯನ್ನ ಮಾಡುವಂಥದ್ದು, ಅದರಲ್ಲಿ ನಾಗರಕಲ್ಲು ಇರುವಂಥದ್ದು ಒಂದು ವಿಶೇಷ, ವೃಕ್ಷಗಳಿಗೆ ಪೂಜೆ ಮಾಡುವಂಥದ್ದು ಒಂದು ವಿಶೇಷ. ಮತ್ತೆ ಒಂದು ಪ್ರತೀತಿ, ಇಲ್ಲಿ ಮಕ್ಕಳಾಗದೇ ಇರುವಂಥವ್ರು, ಯಾರು ಸಂತಾನ ಪ್ರಾಪ್ತಿ ಇನ್ನೂ ಆಗದೆ ಇರುವಂಥವ್ರು ಇಲ್ಲಿ ಬಂದು ಗಂಗೆಯನ್ನ ಪೂಜೆಯನ್ನ ಮಾಡಿ ನಾಗರು ಅಂದ್ರೆ ತೆಮ್ಮಿಟನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಹಸಕ್ಕಿ ತೆಮ್ಮಿಟ್ಟು ಇಲ್ಲೇ ಒಳ್ಕಲ್ಗಳಿವೆ, ಅದನ್ನ ಕುಟ್ಟಿ ಇಲ್ಲೇನೆ ಕುಟ್ಟಿ ಅದನ್ನ ತೆಮ್ಮಿಟನ್ನ ಮಾಡಿ ನಾಗರತನಿ ಅಂತೇಳಿ ಎರೆಯುವಂಥದ್ದು.
ಹಾ ಹಾ
ಏನು ಸಂತಾನ ಇಲ್ಲದೆ ಇರುವಂತಹ ಇವರನ್ನು ಬಂದು ಅದನ್ನ ಅರ್ಕೆಯನ್ನ ಮಾಡಿಕೊಂಡು ಇಲ್ಲ ನನಗೆ ಇದಾಗಿದ್ರೆ ಅಂತ ಹೇಳಿದ್ರೆ ಅದನ್ನು ಈಗಲೂ ಸುಧಾ ರೂಢಿಯಲ್ಲಿ ಇರುವಂಥದ್ದು. ಬಂದು ಅದನ್ನ ಬಂದು ಇಲ್ಲಿ ನಾಗರತನಿಯನ್ನ ಎರೆದಿ ಇಲ್ಲಿ ಪೂಜೆಯನ್ನ ಮಾಡ್ಕೊಂಡು ಹೋದ್ರೆ ಹರಕೆಯನ್ನ ಕಟ್ಕೊಳ್ಳುವಂಥದ್ದಾದ್ರೆ ಇಲ್ಲಿ ಅದನ್ನ ಮಗು ಸಂತಾನ ಆಗ್ತದೆ ಅನ್ನುವಂಥದ್ದು ಒಂದು ನಂಬಿಕೆ ಮತ್ತೆ ಈಗಲೂ ನಡ್ಕೊಂಡು ಬಂದಿದೆ ಇದು.
ನಂಬಿಕೆ. ಓ
ಮತ್ತೆ ಗೌರಿ ಹಬ್ಬದಲ್ಲಿ ಗೌರಿ ಹಬ್ಬದಲ್ಲಿ ವಿಶೇಷವಾಗಿ ನಾಗರ ಪೂಜೆಗಳು ಬಹಳ ವಿಶೇಷವಾಗಿ ನಡೀತದೆ ಇಲ್ಲಿ. ಗೌರಿ ಹಬ್ಬದ ಗೌರಿ ಹಬ್ಬದ ದಿನ ಬಂದು ತೆಮ್ಮಿಟನ್ನ ಅಲ್ಲಿ ಕುಟ್ಟಿ ಇಲ್ಲೇನೆ ಹಸಕ್ಕಿ ತೆಮ್ಮಿಟನ್ನ ಉಪವಾಸವನ್ನ ಇದ್ದು ಅವರ ಕುಟುಂಬಸ್ಥರೆಲ್ಲ ಬಂದು ನಾಗತರಿಯನ್ನು ಎರೆಯುವ ಎರೆಯುವಂಥದ್ದು ಒಂದು ವಿಶೇಷತೆ ಇಲ್ಲಿ.
ಸ್ನೇಹಿತರೆ, ನಾವೀಗ ಸಿದ್ದರಾಮೇಶ್ವರ ದೇ ಒಂದು ಬೆಟ್ಟದಲ್ಲಿದ್ದೀವಿ. ಇಲ್ಲಿ ಸಿದ್ಧರು ಮತ್ತೆ ರಾಮರು ಆ ಪ್ರತಿಷ್ಠಾಪನೆ ಮಾಡಿದಂತ ಈಶ್ವರ ದೇವಸ್ಥಾನ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಮತ್ತೆ ನಮ್ಮ ಯೋಗೀಶ್ವರ್ ಅವರು ನೀಡ್ತಾರೆ. ನೀವೇ ಹೇಳ್ಬೇಕು, ಜೀರ್ಣೋದ್ಧಾರ ಆಗ್ತಾ ಇದೆ ದೇವಸ್ಥಾನ, ಆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಇದು ಸಿದ್ಧರು ಮತ್ತು ರಾಮರು ಅಂದರೆ ರಾಮ ವನವಾಸದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅಥವಾ ನೂರೊಂದು ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಒಂದು ನೂರೊಂದು ಲಿಂಗಗಳನ್ನ ರಾಮರು ಪ್ರತಿಷ್ಠಾಪನೆ ಮಾಡ್ಕೊ ಬರ್ತಾರೆ. ಆ ನೂರೊಂದು ಲಿಂಗಗಳನ್ನ ಮಾಡ್ಕೊ ಆ ನೂರೊಂದು ಒಂದು ಲಿಂಗಗಳಲ್ಲಿ ಇದೊಂದು ಲಿಂಗವೂ ಸುಧಾ.
ಓಹೋ
ಅಂದರೆ ಸಿದ್ಧರು ಮತ್ತು ರಾಮರು ಅಂದರೆ ಇದು ಸಿದ್ಧರ ಒಂದು ಪ್ರವೇಶ. ಇಲ್ಲಿ ಒಂದೊಂದು ಗುಹೆಗಳಿವೆ, ಇಲ್ಲಿ ಸಿದ್ಧರು ಕ್ರೂಗಳಿವೆ. ತುಂಬಾ ನಾವು ಒಳಗಡೆ ಬೆಟ್ಟದೊಳಗಡೆ ತುಂಬಾ ಹೋಗ್ಬಿಟ್ರೆ ಒಂದೊಂದು ಗುಹೆಗಳಲ್ಲಿ ಮನೆಗಳಿವೆ ಮನೆಗಳಿವೆ ಮತ್ತೆ ಅಲ್ಲಿ ತಪಾಸ್ ಮಾಡ್ತಿರುವಂತದ್ದು ಕಲ್ಲುಗಳಿವೆ.
ಹ್ಮ್ ಹ್ಮ್ ಓ
ಸುಮಾರು ಸಿದ್ಧಗಳು ಇಲ್ಲಿ ಇದು ಮಾಡ್ತಿರುವಂತದ್ದು. ಮತ್ತೆ ಅಲ್ಲೊಂದು ಚಿಕ್ಕ ನಮ್ಮ ಅಲ್ಲಿ ನೋ ನೋಡ್ದಂಗೆ ಮುಂದೆ ಕಲ್ಯಾಣಿ ಇದೆ. ಅದು ಆ ಕಲ್ಯಾಣಿಯಲ್ಲಿ ಒಂದು ಮಗುವನ್ನ ಬಿಟ್ರೆ ಅಥವಾ ಏನೋ ವಸ್ತುವನ್ನ ಬಿಟ್ರೆ ರೇವಣ ಸಿದ್ದರಾಮೇಶ್ವರ ಬೆಟ್ಟಕ್ಕೆ ಹೋಗೋಕೆ ಒಂದು ಸುರಂಗ ಮಾರ್ಗವಿದೆ ಅಂತೇಳಿ ನಮ್ಮ ಪೂರ್ವಿಕರು ಹಿಂದೆ ಹೇಳ್ಕೊ ಬರ್ತಿರುವಂತದ್ದು. ಮತ್ತೆ ರಾಮ ಬಿಟ್ಟಂತಹ ಒಂದು ಕಲ್ಯಾಣಿ ಇದೆ ಇಲ್ಲಿ, ಒಂದು ತೊಟ್ಲು ಆಕಾರದಲ್ಲಿ ರಾಮ ಬಿಟ್ಟಂತಹ ಒಂದು ಕಲ್ಯಾಣಿ.
ಓಕೆ
ಈಗಲೂ ಸುಧಾ ಯಾವಾಗ್ಲೂ ನೀರು ಬತ್ತಿಲ್ಲ, ಯಾವಾಗ್ಲೂ ನೀರು ಅದು ಜಲ ಬರ್ತದಲ್ಲಿ. ಆ ರಾಮ ಬಿಟ್ಟಂತಹ ಪ್ರತಿಷ್ಠಾಪನೆಗೆ ರಾಮ ಬಂದಂತ ಸಂದರ್ಭದಲ್ಲಿ ನನ್ನ ಕೃಹು ಇರ್ಲಿ ಅಂತೇಳಿ. ಮತ್ತೆ ರಾಮ ಮತ್ತೆ ಆಂಜನೇಯ ಬಂದಂತ ಪಾದಗಳಿವೆ ಅಲ್ಲಿ, ದೊಡ್ಡ ದೊಡ್ಡ ಆಕಾರದ ಪಾದಗಳಿವೆ.
ಓ
ಆಂಜನೇಯ ಮತ್ತೆ ರಾಮ ಬಂದಂತದ್ದು, ಆಂಜನೇಯ ಅಲ್ಲಿ ಬಂದಿದ್ರು, ರಾಮರು ಬಂದಿದ್ರು ಅನ್ನುವಂಥದ್ದು ಒಂದು ದೊಡ್ಡ ದೊಡ್ಡ ಪಾದಗಳಿವೆ. ಮತ್ತೆ ಸಿದ್ಧರು ಮತ್ತೆ ರಾಮರು ಇಬ್ಬರು ಸೇರಿ ಪ್ರತಿಷ್ಠಾಪನೆ ಮಾಡಿದಕ್ಕೆ ಶಿವಲಿಂಗವನ್ನ ಸಿದ್ದರಾಮೇಶ್ವರ ಅನ್ನುವಂಥದ್ದು. ನಾವು ಹಿಂದೆ ಹೇಳ್ದಂಗೆ ಹಿಂದೆ ತಿಮ್ಮಪ್ಪ ಅಂತ ಹೇಳಿದ್ವಲ್ಲ, ಅದು ಇಲ್ಲಿಂದ ಮೂಲ ಮೂಲ ಇಲ್ಲಿಂದೇ ಬಂದು ಪ್ರತಿಷ್ಠಾಪನೆ ಆಗಿ ಹೋಗುವಂಥದ್ದು. ಆ ಪಕ್ಕದಲ್ಲಿ ಇಲ್ಲಿದೆಯಲ್ಲ, ಪಕ್ಕದಲ್ಲಿ ಇರುವಂಥದ್ದು ಒಂದು ಈಗ ದೇವಾಲಯ ಜೀರ್ಣೋದ್ಧಾರ ಆಗ್ತಿದೆ. ಹಿಂದೆ ಹಳೆಯದು ಸ್ವಲ್ಪ ಬೆಂಡಾಗಿತ್ತು ಅಂತೇಳಿ ಗ್ರಾಮಸ್ಥರು ಮತ್ತೆ ಭಕ್ತರು ಎಲ್ಲ ಸೇರಿ ಆ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡ್ತಿದ್ದಾರೆ. ನೀವು ಸಂಪೂರ್ಣವಾಗಿ ಆ ಚಿತ್ರ ನೋಡಿದ್ರೆ, ಇತಿಹಾಸ ನೋಡಿದ್ರೆ ಬಹಳ ಅದ್ಭುತವಾದ. ಹಳೆ ದೇವಾಲಯ ನೋಡಿದ್ರೆ ಬಹಳ ಸುಂದರವಾಗಿ ಇತ್ತು. ಮತ್ತೆ ಲಿಂಗ ಮತ್ತೆ ಬಸವಣ್ಣ ಬಹಳ ಅದ್ಭುತವಾಗಿರುವಂತಹ ಎರಡನ್ನ ಈಗ ಅದನ್ನ ನೀರಿನಲ್ಲಿ ಇಕ್ಕಿದ್ದೇವೆ. ಈಗ ಅದನ್ನ ಜೀರ್ಣೋದ್ಧಾರ ಆದ ನಂತರ ಅದನ್ನೇ ಹಳೆ ಮೂರ್ತಿಗಳನ್ನೇ ಪ್ರತಿಷ್ಠಾಪನೆಯನ್ನ ಮಾಡ್ತೀವಿ. ಈಗ ಒಂದು ದೇವಾಲಯಗಳನ್ನ ಶಿಥಿಲ ಆಗಿತ್ತು ಅನ್ನುವ ಕಾರಣದಿಂದ ಆ ದೇವಾಲಯವನ್ನ ಈಗ ಕಟ್ತಾ ಇರುವಂತದ್ದು. ಇದು ಇದು ಇತಿಹಾಸ. ರಾಮ ಬಿಟ್ಟಂತ ಕುರು ರಾಮ ಬಂದಿದ್ರು ಅನ್ನೋದಕ್ಕೆ ಒಂದು ಕಲ್ಯಾಣಿಯಲ್ಲಿ ಬತ್ತಿ ಹೋಗಿಲ್ಲ. ಈಗ ರಾಮನ ಒಂದು ಬಿಲ್ಲಿಗೆ ಬರುವಂತಹ ಕಲ್ಯಾಣಿ ಇರುವಂತದ್ದು. ಮತ್ತೆ ಸಿದ್ಧರುಗಳು ಇದ್ರು ವಾಸ್ತವವಾಗಿರುವಂತಹ ಇನ್ನು ಸುತ್ತಮುತ್ತ ಕ್ರೂಗಳಿವೆ ಇಲ್ಲಿ. ಹಂಗಾಗಿ ಸಿದ್ರು ಮತ್ತು ರಾಮರು ಪ್ರತಿಷ್ಠಾಪನೆ ಮಾಡಿರುವಂತದ್ದು. ಮತ್ತೆ ಊರಲ್ಲಿ ಉತ್ಸವಗಳು, ಊರಲ್ಲಿ ನಾವು ಹೇಳ್ದಂಗೆ ಆಗ್ಲೇ ಹಿಂದೆ ಆ ದೇವಾಲಯಗಳು ಇರುತ್ತಲ್ಲ, ಆ ಊರಲ್ಲಿ ಹೇಳಿದಂತ ಸಂದರ್ಭದಲ್ಲಿ ಅದು ಸಿದ್ದರಾಮೇಶ್ವರ ಅಂತೇಳಿ ಮೂಲ ಒಂದು ಉತ್ಸವ ಮೂರ್ತಿ, ಆ ಮೆರದೇವ್ರ ಗುಡಿ ಅಂತೇಳಿ ವಿಗ್ರಹ ಅಲ್ಲಿದೆ. ಅಲ್ಲಿ ಅಲ್ಲಿ ವಿಗ್ರಹವನ್ನ ನಾವು ಸುಧಾ ಎಲ್ಲ ಎಲ್ಲಾ ದೇವತೆಗಳು ಮೆರವಣಿಗೆ ಮಾಡಿದಂತ ಸಂದರ್ಭದಲ್ಲಿ ಸಿದ್ದರಾಮೇಶ್ವರಗೂ ಸುಧಾ ಮೂಲ ಸ್ಥಾನವನ್ನ ಕೊಟ್ಟಿದ್ದೇವೆ. ಇಲ್ಲಿ ಪ್ರಥಮವಾಗಿ ಕೊಡುವಂಥದ್ದು ಸಿದ್ದರಾಮೇಶ್ವರಿಗೆ. ಯಾಕಪ್ಪ ಅಂತಂದ್ರೆ ಎಲ್ಲರಿಗಿಂತ ಮೊದಲು ಸಿದ್ದರಾಮೇಶ್ವರ ಇರುವಂತಹ ಮೂಲ ದೇವರು.
ಸಿದ್ದರಾಮೇಶ್ವರ
ಮತ್ತೆ ದೊಡ್ಡ ಬೆಟ್ಟ ಇದು ನಮ್ಮ ಊರಿಗೆ ಅದೊಂದು ದೊಡ್ಡ ಬೆಟ್ಟ. ಬಹಳ ನೀವು ನೋಡ್ಬೇಕು. ಸಂದರ್ಭದಲ್ಲಿ ಬೆಳಗ್ಗೆ ಮುಂಜಾನೆ ಮಳೆಗಾಲದಲ್ಲಿ ಬಂದ್ರೆ ಹಿಮಗಳು ಏನು ನಾವು ಆಕಾಶ ಕೆಳಗೆ ನಮ್ಗೆ ಸಿಕ್ಬಿಡ್ತದೇನೋ ಹಿಂಗೆ ಹಿಂಗೆ ಹೇಳಿದ್ರೆ ಆ ಒಂದು ಮಂಜು ನಮ್ಗೆ ಮೋಡದ ಒಂದು ಇದು ಇರ್ತದೆ.
ಮೋಡ ತಾಗ್ತಾ ಇರುತ್ತೆ.
ಬಹಳ ಸುಂದರವಾಗಿ ಪ್ರಕೃತಿಯಿಂದ ಇದು ಕೂಡಿದೆ. ಎಲ್ಲ ಭಕ್ತ ಭಾವಗಳಿಂದ ಇಡೀ ನಾವೆಲ್ಲ ಗ್ರಾಮಸ್ಥರು ಸಿದ್ದರಾಮೇಶ್ವರನ ಸದಾ ಪೂಜೆ ಮಾಡ್ಕೊಂಡ್ ಬಂದಿರುವಂತದ್ದು ಪ್ರತೀತಿ ಇದೆ ಸರ್. ಸರ್, ಬೆಂಗಳೂರಿಂದ ಸುಮಾರು ಚನ್ನಪಟ್ಟಣ ಅರವತ್ತು ಕಿಲೋಮೀಟರ್ ಇದೆ. ಬೆಂಗಳೂರಿಂದ ಹೊರಟ್ರೆ ಚನ್ನಪಟ್ಟಣ, ಚನ್ನಪಟ್ಟಣದಿಂದ ಇದು ಹನ್ನೊಂದು ಕಿಲೋಮೀಟರ್ ಆಗ್ತದೆ.
ಹನ್ನೊಂದು ಕಿಲೋಮೀಟರ್ ಚನ್ನಪಟ್ಟಣ
ಹನ್ನೊಂದು ಕಿಲೋಮೀಟರ್ ಆಗ್ತದೆ. ಬೇವೂರು ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ, ಇದು ಹನ್ನೊಂದು ಕಿಲೋಮೀಟರ್ ಆಗ್ತದೆ. ಮತ್ತೆ ಮೈಸೂರಿಂದ ಮೈಸೂರಿಂದ ಬರುವಂತವರು ಅಥವಾ ತುಮಕೂರಿಂದ ಬರುವಂತವರು ಆ ಭಾಗದಲ್ಲಿ ಅಲ್ಲಿ ಮದ್ದೂರ್ ಹತ್ರ ಒಂದು ಮದ್ದೂರಿಂದ ಮಲ್ಲಂಕುಪ್ಪೆ, ಮಲ್ಲಂಕುಪ್ಪೆಯಿಂದ ಅಲ್ಲಿಂದ ಬಂದ್ರೆ ಅದು ಸುಧಾ ಹನ್ನೊಂದು ಕಿಲೋಮೀಟರ್ ಆಗ್ತದೆ. ಬೇವೂರು ಎರಡು ನಡುವೆ ಮಧ್ಯದಲ್ಲಿ ಇರುವಂತದ್ದು. ಮೈಸೂರು ಭಾಗದಿಂದ ಬರುವಂತವರು ಸುಧಾ ಮಲ್ಲಂಕುಪ್ಪೆಗೆ ಬಂದು ಕುಂಬಾರಕಟ್ಟೆಯಿಂದ ಬಂದ್ರೆ ಬೇವೂರಿಗೆ ಬರ್ಬೋದು ಸರ್.
ಬೇವೂರಿಗೆ ಬರ್ಬೋದು. ಸೊ ಹಾರ್ಡ್ಲಿ ನಿಮಗೊಂದು ಒಂದು ಒಂದೂವರೆ ಗಂಟೆಯಲ್ಲಿ ನಾವು ಇಲ್ಲಿಗೆ ತಲುಪಬಹುದು.
ಬರ್ಬೋದು ಸರ್, ಖಂಡಿತ ಬರ್ಬೋದು ಸರ್.
ಬೇವೂರಿಂದ ಈ ಎರಡು ಬೆಟ್ಟಗಳಿಗೆ ಸುಮಾರು ಒಂದು ಒಂದರಿಂದ ಎರಡು ಕಿಲೋಮೀಟರ್ ಆಗುತ್ತೆ.
ಆಗುತ್ತೆ ಆಗುತ್ತೆ ಸರ್, ಹೌದು ಸರ್, ಬೇವೂರಿಂದ ಒಂದು ಕಿಲೋಮೀಟರ್ ಆಗುತ್ತೆ
ಆ ಕೊನೆಯದಾಗಿ ಭಕ್ತಾದಿಗಳಿಗೆ ನೀವು ಏನು ವಿನಂತಿಸ್ಕೊಳ್ತೀರಾ?
ಸರ್. ಇದು ಭಕ್ತಾದಿಗಳ ಸಹಕಾರದೊಂದಿಗೆ ಎಲ್ಲ ಸುಧಾ ನಡ್ಕೊಂಡು ಬರ್ತಿದೆ. ಹಿಂದ್ಲಿಂದ ಇಲ್ಲಿ ಇಬ್ರು ಅರ್ಚಕರಿದ್ದಾರೆ, ಮತ್ತೆ ಶ್ರೀನಿವಾಸಯ್ಯ ಅವ್ರ ಮಗ ನಂತರ ಸಂತೋಷ್ ಅಂತೇಳಿ, ಮತ್ತೆ ವೆಂಕಟೇಶ್ ಅಂತೇಳಿ ಇಬ್ರು ಅರ್ಚಕರು ಇದನ್ನ ವೃತ್ತಿನ ಅವರು ಸುಧಾ ವಂಶ ಪರಂಪರೆಯಾಗಿ ನಡ್ಕೊಂಡ್ ಬರ್ತಾ ಇದ್ದಾರೆ. ನೀವ್ ಹೇಳ್ದಂಗೆ ನಾವು ಇಲ್ಲಿಂದ ನಮ್ಮ ವಂಶರು ಸುಧಾ ಇಲ್ಲಿ ನಡ್ಕೊ ಬರ್ತಾ ಇರುವಂತದ್ದು. ಮುಜರಾಯಿ ಸುಧಾ ಬಹಳ ಒಂದು ಏನು ತಹಸೀಲ್ದಾರ್ ಅವರ ತಾಲೂಕು ಆಡಳಿತ ಅಥವಾ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಇದು ಬಹಳ ಎಲ್ಲ ಏನು ಪೂಜೆ ಇದಿರ್ಬೋದು, ಮತ್ತೆ ಎಲ್ಲವೂ ಸುಧಾ ಯಶಸ್ವಿಯಾಗಿ ಒಂದು ಅವರ ನೇತೃತ್ವದಲ್ಲಿ ತಾಲೂಕು ಆಡಳಿತವರ ಒಂದು ನೇತೃತ್ವದಲ್ಲಿ ಸುಧಾ ಅವರ ಸಹಕಾರದೊಂದಿಗೆ ಸುಧಾ ನಡ್ಕೊ ಬರ್ತಾ ಇರುವಂಥದ್ದು ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆ.
ಮತ್ತೆ ಹಿಂದೆ ಹೇಳಿದಂಥ ಸಂದರ್ಭದಲ್ಲಿ ನಾವು ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಗಳು ಅಂದ್ರೆ ನಾವು ಜನಮಂತ ಒಡೆಯರು ಅಂತ ಹೇಳೋದಲ್ಲ, ಆ ನಂತರ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಗಳು, ನಂತರ ಮೃತ್ಯುಂಜಯ ಶಿವಾಚಾರ್ಯ ಸ್ವಾಮೀಜಿಗಳು ಅಂತ ಈಗಿನ ಇರುವಂತರು, ಅವರು ಸುಧಾ ಜಾತ್ರಾ ಮತ್ತು ಅನೇಕ ಕಾರ್ಯಕ್ರಮದಲ್ಲಿ ಅವ್ರದ್ದು ಸಹಕಾರ ಇದೆ. ಜಾತ್ರಾ ಸಂದರ್ಭದಲ್ಲಿ ಅವರು ರಥ ರಥ ಚಾಲನೆ ಕೊಡೋಕೆ ಈಗಿನ ಇರುವಂತಹ ಮೃತ್ಯುಂಜಯ ಶಿವಾಚಾರ್ಯ ಸ್ವಾಮೀಜಿಗಳು ಸುಧಾ ಬರುವಂತದ್ದು. ಮತ್ತೆ ನಾವು ಆಗ್ಲೇ ಹೇಳಿದಂತ ಸಂದರ್ಭದಲ್ಲಿ ಕುಂಬಾರ ಶೆಟ್ಟರುಗಳು ಅಂತ ಹೇಳ್ದೋ, ಅವ್ರದ್ದು ಒಂದು ನಮ್ಮ ಈ ದೇವ ದೇವಾಲಯಕ್ಕೆ ಬಹಳಷ್ಟು ಕೊಡುಗೆ ಇರುವಂತದ್ದು. ಅವರು ಯಾವುದೇ ಹಬ್ಬ ಹರಿದಿನಗಳಲ್ಲಿ ಮತ್ತೆ ಅವ್ರದೇ ಆದಂತ ಸೇವೆ, ಮತ್ತೆ ದೇವರನ್ನ ಊರಿಗೆ ತಗೋಗ್ಬೇಕಾದ್ರೆ, ಮತ್ತೆ ಜಾತ್ರೆಗಳಲ್ಲಿ ಅನ್ನದಾನ ಮಾಡಬೇಕಾದ್ರೆ ನಮ್ಮ ಕುಂಬಾರ ಶೆಟ್ಟರುಗಳು, ನಮ್ಮೂರಿನ ಕುಂಬಾರ ಶೆಟ್ಟರುಗಳು ಮತ್ತು ಭಕ್ತಗಳ ಸಹಕಾರದೊಂದಿಗೆ ಬಹಳ ಅದ್ಭುತವಾಗಿ ಇದೊಂದು ನಡ್ಸ್ಕೊಂಡ್ ಬಂದಿರುವಂತದ್ದು ಒಂದು ಇದು. ಮತ್ತೆ ನಮ್ಮೂರಿನ ಗ್ರಾಮಸ್ಥರು ಅಷ್ಟೇ, ಯಾವುದೇ ಗ್ರಾಮಸ್ಥರು ಎಲ್ಲ ಜನಾಂಗ ಇದೆ, ಒಂದು ಜನಾಂಗ ಇರುವಂತದಲ್ಲ. ಸುಮಾರು ಇದು ದೊಡ್ಡ ಗ್ರಾಮ ಬೇವೂರು ಅಂತ ಹೇಳಿದ್ರೆ ಇದು ಜಿಲ್ಲಾ ಪಂಚಾಯತಿ ಹೆಡ್ ಕ್ವಾರ್ಟರ್, ಮತ್ತೆ ಎಲ್ಲ ಗ್ರಾಮ ಹಿಂದೆ ಬಿ ಕೆ ಪುಟ್ಟರಾಮಯ್ಯ ಅಂತೇಳಿ ವಿರೋಧ ಪಕ್ಷ ಮೊಟ್ಟ ಮೊದಲ ವಿಧಾನಸಭೆ ವಿರೋಧ ಪಕ್ಷದ ನಾಯಕರು ಊರು ಇದು ಬಿ ಕೆ ಪುಟ್ಟರಾಮಯ್ಯನವರು ಅಂತೇಳಿ, ಅದು ಒಂದು ಇತಿಹಾಸ.
ಓ
ಹಬ್ಬ ಹರಿದಿನಗಳಲ್ಲಿ ಭಕ್ತರ ಸಹಕಾರದೊಂದಿಗೆ ಮತ್ತೆ ಗ್ರಾಮಸ್ಥರ ಸಹಕಾರದೊಂದಿಗೆ ಯಶಸ್ವಿಯಾಗಿ ನಡ್ಕೊ ಬರ್ತಾ ಇರುವಂತದ್ದು ಸರ್.
ಓಕೆ, ಧನ್ಯವಾದಗಳು Yogish ಅವರೇ.
ಧನ್ಯವಾದ ಸರ್, thanks sir.
ಹಾ ಸ್ನೇಹಿತರೆ, ಇವಿಷ್ಟು ಈ ವಾರದ ಸ್ಥಳ ಪುರಾಣ. ಮುಂದಿನ ವಾರ ಇನ್ನೊಂದು ಅದ್ಭುತ ದೇವಸ್ಥಾನದೊಟ್ಟಿಗೆ ನಾವು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮ್ಮ ವಿವರ ಚಾನಲ್ನ ನೋಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ, ಲೈಕ್ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.